ಇದೇ ತಿಂಗಳು ನೈನ್ಟೀನ್ತು ನನ್ನ ಮೂರನೇ ಸಿನಿಮಾ ಹಿರಣ್ಯ ರಿಲೀಸ್ ಆಗ್ತಾಯಿದೆ ತುಂಬಾ ಖುಷಿ ಇದೆ ಒಂದು ಟೂ ಇಯರ್ಸ್ ಜರ್ನಿ ಇದು ಪ್ರವೀಣ್ ಬಂದ್ ಕತೆ ಹೇಳಿದಾಗ ತುಂಬ ಎಕ್ಸೈಟ್ ಮಾಡಿತ್ತು ಅದೇ ಥರ ಸಿನಿಮಾ ಕೂಡ ತುಂಬ ಅದ್ಭುತವಾಗಿ ಬಂದಿದೆ ತುಂಬ ಖುಷಿಯಾಗತ್ತೆ ಇಂಥ ಹೊಸ ಹೊಸ ಟೀಮ್ಗಳ ಜೊತೆ ಕೆಲಸ ಮಾಡೋದು ಒಂದು ಪ್ರಾಮಿಸ್ ಮಾಡ್ಬೋದು ಒಂದು ಕನ್ನಡಕ್ಕೆ ಒಳ್ಳೆಯ ಸಿನಿಮಾ ಆಗುತ್ತೆ ಅಂತ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲರೂ ನಿಮ್ಮ ಹತ್ತೊಂಬತ್ತನೇ ತಾರೀಕು ತುಂಬ ಫ್ರೀ ಮಾಡಿಕೊಂಡು ಮಾತ್ರ ಚಿತ್ರಮಂದಿರಗಳಲ್ಲಿ ಬಂದು ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಸಹಕಾರ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಡಿಫರೆಂಟ್ ಸಿನಿಮಾ ಪಿಚ್ಚುಗತ್ತಿಮಾ ಡಿಫರೆಂಟ್ ಆಗಿದೆ ಯಾವ ಥರ ಇರುತ್ತೆ ಹೇಗೆ ಆಡಿಯನ್ಸ್ ಏನು ಎಕ್ಸ್ಪೆಕ್ಟ್ ಇರೋದು ಅಂದರೆ ನಾನು ನಂಬೋದು ಒಬ್ಬ ಕಲಾವಿದನಾಗಿ ಬೇರೆ ಬೇರೆ ಪಾತ್ರಗಳಲ್ಲಿ ಗುರುತಿಸ್ಕೊಬೇಕು ಅಂತ ಸೊ ಬಿಚ್ಚುಗತ್ತಿ ಮಾಡಿದಾಗ ಆ ಮೈಂಡ್ಸೆಟಲ್ಲಿದೆ ನಾನು ಅದಾದಮೇಲೆ ಒಂದು ಆ್ಯಕ್ಷನ್ ಸಿನ್ಮಾ ಒಂದು ಗ್ಯಾಂಗ್ಸ್ಟರ್ ಒಬ್ಬ ರೌಡಿ ಜೀವನ ಹೇಗಿರುತ್ತೆ ಅನ್ನೋದು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕಾಗಿತ್ತು ಸೊ ಆ ಟೈಮಲ್ಲಿ ಬಂದಂಥ ಕತೆ ಇದು ತುಂಬ ಚೆನ್ನಾಗಿದೆ ನಿಮಗೆ ಟ್ರೈಲರ್ ನೋಡಿದ ತಕ್ಷಣ ಗೊತ್ತಾಗತ್ತೆ ಇದು ಯಾವ ಜಾನರಲ್ಲಿ ಬರುತ್ತೆ ಸಿನಿಮಾ ಅಂತ ಒಂದು ಒಬ್ಬ ಗ್ಯಾಂಗ್ಸ್ಟರ್ಗೂ ಒಬ್ಬ ಮಗುಗೂ ಯಾವ ಸಂಬಂಧ ಇರುತ್ತೆ ಅವ್ರಿಗೋಸ್ ಆ ಮಗುಗೋಸ್ಕರ ಏನೆಲ್ಲ ಮಾಡ್ತಾನೆ ಅವನು ಅನ್ನೋದು ನನಗೆ ತುಂಬ ಎಕ್ಸೈಟ್ ಮಾಡ್ತು ಪಿಚ್ಚರು ಆ ಲೈನು ಸೊ ಅದಕ್ಕೋಸ್ಕರ ನಾನು ಆ ಸಿನಿಮಾನ ಒಪ್ಕೊಂಡೆ ಅದ್ಭುತವಾದ ಆ್ಯಕ್ಷನ್ಸ್ಗಳನ್ನ ನೋಡ್ಬೋದು ಈ ಸಿನಿಮಾದಲ್ಲಿ ತುಂಬ ಪ್ರೊಡಕ್ಷನ್ ಅವರು ತುಂಬ ಖರ್ಚು ಮಾಡಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ತುಂಬ ಆಗಿ ಬಂದಿದೆ ಆ ಸಿನಿಮಾ ಒಂದು ಒಂದು ಆಗಿದೆ ಅಂದರೆ ಜನದ ನೂರು ರೂಪಾಯಿಗೆ ಎಲ್ಲೂ ಮೋಸ ಆಗದೆ ಒಂದು ಟೂ ಅವರ್ಸ್ ಎಂಟರ್ಟೈನ್ ಮಾಡೋಕ್ಕೆ ಏನೇನು ಬೇಕು ಅದೆಲ್ಲ ಇದೆ ಹಿರಣ್ಯ ಅಂದರೆ ಹಿರಣ್ಯ ಅಂದರೆ ಒಬ್ಬ ಗ್ಯಾಂಗ್ಸ್ಟರ್ ನೇಮು ಒಂದು ಒಂದು ನೆಗೆಟಿವ್ ನೇಮ್ ಬೇಕಾಗಿತ್ತು ಹಿರಣ್ಯ ಕಷ್ಟಗೂ ಒಬ್ಬ ನೆಗೆಟಿವ್ ಪರ್ಸನ್ನು ಯಾವ ಥರ ಮುಂದೆ ಅವ್ನ ಲೈಫ್ ತೊಗೊಂಡು ಹೋಗ್ತಾನೆ ಒಂದು ಫೈವ್ ಡೇಸಲ್ಲಿ ಅವ್ನ ಲೈಫಲ್ಲಿ ಏನೇನು ಅಲ್ಲ ಆಗತ್ತೆ ಅನ್ನೋದೇ ಹಿರಣ್ಯ ಕಥೆಂಗ್ ಒಂದಷ್ಟು ಅಂದರೆ ಅವ್ನ ಗ್ಯಾಂಗ್ಸ್ಟರ್ ಲೈಫಲ್ಲಿ ಇರತ್ತಲ್ಲ ಒಂದು ಫೀಲಿಂಗೇ ಇಲ್ದಿರೋ ಅಂಥ ಒಬ್ಬ ವ್ಯಕ್ತಿ ಒಂದು ಮಗು ಜೊತೆ ಸೇರಿ ಹೇಗೆ ಮಗು ಆಗ್ತಾನೆ ಒಂದು ಸಿನಿಮಾ ಆ ಅವ್ನ ಲೈಫಲ್ಲಿ ಎಲ್ಲ ಬಂದು ಹೋಗೋರು ಒಂದಷ್ಟು ಜನ ಇರ್ತಾರೆ ಸೊ ಅದರಿಂದ ಅದೆಲ್ಲ ಒಂದಷ್ಟು ಬರುತ್ತೆ ಒಂದು ಒಂದು ಪ್ರಾಸ್ಟ್ಯೂಟ್ ಸವಾಸ ಇರುತ್ತೆ ಅವನಿಗೆ ಅಂದರೆ ಫ್ಯಾಮಿಲಿ ಇರಲ್ಲ ಅವನಿಗೆ ಒಂದು ಕ್ಯಾಶ್ಟಿ ಉತ್ಸವ ಇರುತ್ತೆ ಸೊ ಆ ಸೀನ್ಗಳನ್ನು ಇದೇ ನೈನ್ಟೀನ್ ಬೇರೆ ಪ್ರಯತ್ನದಲ್ಲಿ ಬರ್ತಾ ಇದ್ದೀವಿ ಇಷ್ಟು ವರ್ಷ ನಮ್ಮ ತಂದೆಗೆ ಹೇಗೆ ಸಪೋರ್ಟ್ ಮಾಡಿದ್ರು ಹಾಗೆ ನಿಮ್ಮ ಸಪೋರ್ಟ್ನ ಮುಂದುವರಿಸಬೇಕು ಅಂತ ಕೇಳ್ಕೊತಿದ್ದೀನಿ ನೀವು ಕೊಡೋ ನೂರು ರೂಪಾಯಿ ಎಲ್ಲೂ ಮೋಸ ಆಗೋಲ್ಲ ಎಷ್ಟೇ ಆಗಲಿ ಕಷ್ಟಪಟ್ಟು ಬೇರೆ ಬೇರೆ ಪಾತ್ರೆಗಳಲ್ಲಿ ಗುರ್ತಿಸ್ಕೋಬೇಕು ಅಂತ ಇದ್ದೀನಿ ಒಳ್ಳೆಯದಾಗಲಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ನೈಂಟೀನ್ ಒಟ್ಟಿಗೆ ಸಿನಿಮಾ ನೋಡೋಣ ಇಲ್ಲ ನಮ್ಮ ರಾಜಾಜಿನಗರಲ್ಲಿ ಒಳ್ಳೆ ರೆಸ್ಟೋರೆಂಟ್ ಓಪನ್ ಆಗಿದೆ ಮೀನಾಕ್ಷಿ ಕೆಫೆ ನಾವು ಪ್ರಾಪರ್ ಲೋಕಲ್ ರಾಜಾಜಿನಗರದವ್ರೆ ಇಲ್ಲಿಗೆ ಒಂದು ಹೋಟೆಲ್ ಬೇಕಾಗಿತ್ತು ಈ ಥರದ್ದು ತುಂಬ ಖುಷಿಯಾಗತ್ತೆ ಇಲ್ಲ ಯಾವುದೇ ಥರದ್ದು ಎಕ್ಸ್ಪೀರಿಯೆನ್ಸು ಮನೇಲಿ ಏನೂ ಮಾಡೋ ಅಭ್ಯಾಸ ಇಲ್ಲ ಸೊ ಫಸ್ಟ್ ಟೈಮೇ ದೋಸೆ ಮಾಡಿದ್ದು ಅದು ಯಾವ ಥರ ಬಂತು ಅನ್ನೋದು ಗೊತ್ತಿಲ್ಲ ಥ್ಯಾಂಕ್ ಯು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಕೊಟ್ಟಿದ್ದಕ್ಕೆ ರೆಸ್ಟೋರೆಂಟ್ಸ್ಗೆ ಬರೆದು ಬರ್ತಾ ಇರ್ತೀವಿ ಪದೇ ಪದೇ ಇಲ್ಲೇ ಬರ್ತೀವಿ ರಾಜಾಜಿನಗರ್ ಬಂದಾಗೆಲ್ಲ ನಮ್ಮ ತಂದೆ ಮನೆ ಇಲ್ಲೇ ಇರೋದು ಬಂದಾಗೆಲ್ಲ ಈ ಕಡೆ ಬರ್ತೀವಿ